2000 ರೂಪಾಯಿ. ಪಾರಂಗ್ ಮಾಲ್ ನಲ್ಲ ಇರ್ಕೋ బాగుంది చూడన్నా. 2000 ರೂಪಾಯಿ, 2000, 2000, 2050 ರೂಪಾಯಿ, 2050, 2050 ರೂಪಾಯಿ, 2050 ರೂಪಾಯಿ, 2050 ರೂಪಾಯಿ, 2100 ರೂಪಾಯಿ, 100, 1200 ರೂಪಾಯಿ, 1200, 1250 ರೂಪಾಯಿ, 1250, 1300, 350, 400 ರೂಪಾಯಿ, 1400, 1400 ರೂಪಾಯಿ, 1400, 450 ರೂಪಾಯಿ, 1450, 1500 ರೂಪಾಯಿ, 500, 1500 ರೂಪಾಯಿ, 1500 ರೂಪಾಯಿ, 500, 1500 ರೂಪಾಯಿ, 1550 ರೂಪಾಯಿ, 1550, 100 ರೂಪಾಯಿ, 150, 200, 250, 300 ರೂಪಾಯಿ, 350, 1350, 1400, 450 ರೂಪಾಯಿ, 1450, 1450 ರೂಪಾಯಿ, 1600 VSR ಅದೆಷ್ಟೈತೆ ನೋಡ್ರ ರೂಪಾಯಿ. 1800, 1800 ರೂಪಾಯಿ, 1800, 1850 ರೂಪಾಯಿ, 1900 ರೂಪಾಯಿ, 1900 ರೂಪಾಯಿ, 1950 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000, 2050 ರೂಪಾಯಿ, 2050, 2050, 2050 ರೂಪಾಯಿ, 2050, 2050 ರೂಪಾಯಿ ಕೇಟೆ, 2050, 2050 ರೂಪಾಯಿ, 2050 ರೂಪಾಯಿ, 2050, 2000 ಇನ್ನೂ ಒಂದು 100 200 ಹೋಗ್ಬೇಕಿದು. ಓ ಆವಾಗ ಕೊಟ್ಟು ಇಲ್ಲ ಅಣ್ಣ, ಯಾವ ಡ್ಯಾಮೇಜ್ ತೆಗಿಯೋಣ. ಯಾರು ಹೇಳಿದ್ದು? ಇದಕ್ಕಿಂತ ಕಲರ್ ಬೇಕಾ ನೋಡ್ರಿ, ಇದಕ್ಕಿಂತ ಕಲರು ನೋಡ್ರಿ, ಏನು ಮಾಡೋಕ್ಕಾಗ್ತದೆ ನೋಡ್ರಿ. ಎಲ್ಲ ಕೈ ಕೊಡಿಲ್ಲ, ಕೊಡೋಣ ಇಲ್ಲೇ. ಹಾಂ ನೋಡ, ಎಲ್ಲ ತೆಗಿಯ ನೋಡ, ಲೆವೆಲ್ ಆಗವ.
ಇಲ್ಲ. ಸೂಪರ್ ಅಣ್ಣ, ಕೈಗೊಳ್ಳೋಣ.
ಕರಿಯ. 2050, 2050 ರೂಪಾಯಿ, 2050, 2050 ರೂಪಾಯಿ, 2050, 2000. ಏನು ಟಾಪ್ ಮಾಲ್ ಎತ್ತಾರೆ ಇಲ್ಲ ರಾಜೇಶ್ ಅಣ್ಣ, ಯಾಕೆ ಇವತ್ತು ವೀಕ್ ಬೀಳ್ತಾವನ್ನ? 2050 ರೂಪಾಯಿ ಅಣ್ಣ. ಈಗ ಎಷ್ಟು ಬಂತ? ಹಾಂ, 120, 120, 125 ರೂಪಾಯಿ, 125, 125 ರೂಪಾಯಿ, 125, 130 ರೂಪಾಯಿ, 130 ರೂಪಾಯಿ, 130, 130 ರೂಪಾಯಿ, 135 ರೂಪಾಯಿ, 135, 135 ರೂಪಾಯಿ, 140, 140 ರೂಪಾಯಿ, 140, 140 ರೂಪಾಯಿ, 140, 140 ರೂಪಾಯಿ, 140, 140 ರೂಪಾಯಿ, 800 800 ಡ್ಯಾಬೈ 1900 ರೂಪಾಯಿ, 2000 ರೂಪಾಯಿ, 2050 ರೂಪಾಯಿ, 2100, 2150, 2200 ರೂಪಾಯಿ, 2200, 2250 ರೂಪಾಯಿ, 2300 ರೂಪಾಯಿ, 2350 ರೂಪಾಯಿ, 2400 ರೂಪಾಯಿ, 2400, 2400 ರೂಪಾಯಿ, 2450 ರೂಪಾಯಿ, 2500 ರೂಪಾಯಿ, 2500, 2500 ರೂಪಾಯಿ, 2500, 2500 ರೂಪಾಯಿ, 2500 ರೂಪಾಯಿ, 2500, 2500, 2500, 2550 ರೂಪಾಯಿ, 2550, 2600 ರೂಪಾಯಿ, 2600, 2600 ರೂಪಾಯಿ, 2600, 2600 ರೂಪಾಯಿ, 2600, 2600 ರೂಪಾಯಿ.
2000. 50. 50. 600. ಅಡ್ವಾನ್ಸ್.
ಏನನ್ನ 1100 ರೂಪಾಯಿ, 1150, 1200 ರೂಪಾಯಿ, 1250 ರೂಪಾಯಿ, 300 ರೂಪಾಯಿ, 1350 ರೂಪಾಯಿ, 1400 ರೂಪಾಯಿ, 1400, 1400 ರೂಪಾಯಿ, 1450 ರೂಪಾಯಿ, 1500 ರೂಪಾಯಿ, ಆಯ್ತು 500, 1550 ರೂಪಾಯಿ, 1550, 1550 ರೂಪಾಯಿ ನಲ್ಲ ಇருக்கு. 1600 ರೂಪಾಯಿ, ಆಯ್ತು 600, ಆಯ್ತು 600 ರೂಪಾಯಿ, 1600 ರೂಪಾಯಿ, 1600, 1600, 1600, 1650 ರೂಪಾಯಿ, 1690, 1650 ರೂಪಾಯಿ, 1650, 1700 ರೂಪಾಯಿ, ಆಯ್ತು 700 ರೂಪಾಯಿ, 1700 ರೂಪಾಯಿ, 1700, 1700, 1700, 1750 ರೂಪಾಯಿ, 1750, 1750 ರೂಪಾಯಿ, 1750, 1750 ರೂಪಾಯಿ MAB. 1150, 1200 ರೂಪಾಯಿ, 1250, 1300, 350, 400 ರೂಪಾಯಿ, 1450 ರೂಪಾಯಿ, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ, 1500, 1500 ರೂಪಾಯಿ. ಇದು ಕಲ್ಲರ್ ನಡೆಯಲ್ಲ, ಅವ್ರು ಕಲ್ಲರ್ ಇರೋದಕ್ಕೆ ಕರೆಯೋದವ್ರು. 1500 ರೂಪಾಯಿ, 1500, 1550, 1600 ರೂಪಾಯಿ, 1600, 1600, 1650 ರೂಪಾಯಿ, 1650, 1650 ರೂಪಾಯಿ. ಏನಣ್ಣ ಇನ್ಸಿಲ್ ಹೇಳಿದ್ರು? 1050, 1100 ರೂಪಾಯಿ, 1100, 1200, 250, 1300, 350, 400 ರೂಪಾಯಿ, 1400, 1450 ರೂಪಾಯಿ, 1500 ರೂಪಾಯಿ, 1550, 1600, 1650 ರೂಪಾಯಿ, 1650, 1650 ರೂಪಾಯಿ, 1650 ATM.
50.
1600, 1600, 1650, 1650, 1650, 1650 ರೂಪಾಯಿ, 1600, 1700 ರೂಪಾಯಿ, 1700, 1700 ರೂಪಾಯಿ, 1700 ರೂಪಾಯಿ.
50. ಬರೆಯೋಣಪ್ಪ.
66 ಕ್ರೇಟು.
1750 ರೂಪಾಯಿ, 1800 ರೂಪಾಯಿ, 850, 1900 ರೂಪಾಯಿ, 1900, 1900 ರೂಪಾಯಿ, 1950 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ. ಒಳ್ಳೆ ಸೈಜ್ ಐತೆ ನೋಡೋಣ. 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000, ಏನಣ್ಣ 2000 ರೂಪಾಯಿ, 600, 1600 ರೂಪಾಯಿ, 1600 ರೂಪಾಯಿ, 1600, 1600, 1600, 1600 ರೂಪಾಯಿ ಹರೀಶ.